ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಚಕ್ಕುಲಿ ಹೆಂಗೆ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ತುಂಬಾ ಈಸಿಯಾಗಿ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಇದಕ್ಕೆ ನಾವು ಮನೆಯಲ್ಲಿರುವ ಹಿಟ್ಟನ್ನು ಯೂಸ್ ಮಾಡ್ಕೊಂಡು ನಾವು ಗರಿ ಗರಿಯಾದ ಕಟಮ್ ಕುಟುಮಾದ ಚಕ್ಲಿನ ಮಾಡ್ಕೊಳ್ಬೋದು. ನೋಡಿ, ನಾನಿಲ್ಲಿ ಅಕ್ಕಿ ಹಿಟ್ಟನ್ನು, ಮಾಮೂಲಿ ಅಕ್ಕಿ ಹಿಟ್ಟನ್ನು ಮೂರು ಕಪ್ ತೊಗೊಂಡಿದ್ದೀನಿ. ಜರಡಿ ಹಾಕೊಂಡು ಮೂರು ಕಪ್ ಅಕ್ಕಿ ಹಿಟ್ಟು ತೊಗೋಬೇಕು. ಸ್ವಲ್ಪ ಅರ್ಧ ಕಪ್ಪು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ ನಾನೀಗ. ಮತ್ತು ಇದಕ್ಕೇ ನಾನು ಒಂದು ಕಪ್ಪ ಪುಟಾಣಿ ತೊಗೊಂಡಿದ್ದೀನಿ, ಹುರಿಗಡಲೆ. ಇದನ್ನು ನಾವು ನುಣ್ಣಗೆ ರುಬ್ಕೊಂಬರ್ಬೇಕು ನೋಡಿ. ನೋಡಿ, ಈ ಥರ ನುಣ್ಣಗೆ ರುಬ್ಕೊಂಬಂದು ಇದನ್ನು ಜರಡಿ ಹಿಡ್ಕೋಬೇಕು. ಈಗ ಈ ಪುಟಾಣಿ ಹಿಟ್ಟನ್ನು ನಾವು ಜರಡಿ ಹಿಡ್ಕೋಬೇಕು. ಯಾಕಂದರೆ ಇದರಲ್ಲಿ ದಪ್ಪ ದಪ್ಪದು ಏನಾದರೂ ಅದರಲ್ಲಿರುವ ಗರಿ ಗರಿ ಅಂತದ್ದು ಇರತ್ತೆ, ಅದನ್ನು ತೆಗೆದ್ಬಿಟ್ಟು ನೈಸ್ ಆಗಿರೋದನ್ನಷ್ಟೇ ನಾವು ಜರಡಿ ಹಿಡ್ಕೊಂಡು ತೊಗೋಬೇಕು. ನೋಡಿ, ಈಗ ಎಲ್ಲ ಜರಡಿ ಹಿಡ್ಕೊಂಡಿದ್ದೀನಿ. ಈಗ ನಾನು ಒಂದು ಪಾತ್ರೆಯಲ್ಲಿ ಅರ್ಧ ಕಪ್ ಉದ್ದಿನಬೇಳೆ, ಉದ್ದಿನಬೇಳೆ ಹಾಕೋದ್ರಿಂದ ರುಚಿ ಮತ್ತು ಗರಿ ಗರಿಯಾಗಿ ಕಟಮ್ ಕುಟಮಾಗಿ ಚೆನ್ನಾಗಿ ಬರುತ್ತೆ. ನಾವು ಈ ಮತ್ತು ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಕಾಳು, ಇದನ್ನು ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೂ ನಾವು ಇದನ್ನು ಹುರ್ಕೊಳ್ಬೇಕು. ಈಗ ಇದಕ್ಕೇ ನಾನು ಸ್ವಲ್ಪ ಜೀರಿಗೆ ಪುಡಿನೂ ಹಾಕೋ ಜೀರಿಗೆ ಹಾಕೋತಾ ಇದ್ದೀನಿ. ಒಂದು ಸ್ಪೂನ್ ಇದರಲ್ಲೇ ಈಗ ಜೀರಿಗೆ ಹಾಕೋತೀನಿ ನೋಡಿ. ಈ ಜೀರಿಗೆ, ಕೊತ್ತಂಬರಿ ಕಾಳು ಮತ್ತು ಉದ್ದಿನಬೇಳೆ ಹಾಕೋದ್ರಿಂದ ಗಮ್ಮಂತ ವಾಸನೆಯೂ ಚೆನ್ನಾಗಿರತ್ತೆ ಮತ್ತು ರುಚಿನೂ ಹೆಚ್ಚಾಗಿರುತ್ತೆ. ನೋಡಿ, ಈ ಥರ ನಾವು ಕಲರ್ ಚೇಂಜ್ ಆಗೋವರೆಗೂ ಸ್ವಲ್ಪ ಹುರ್ಕೊಂಡು ಆರ್ಲಿಕ್ಕಿಡಬೇಕು. ಆರ್ಲಿಕ್ಕಿಟ್ಟು ಈಗ ನಾವು ಮಿಕ್ಸಿಗೆ ಇದನ್ನು ರುಬ್ಕೊಂಬರ್ಬೇಕು ನೋಡಿ. ನೈಸ್ ಹಂಗೆ ಒಂದು ಸಲ ರುಬ್ಕೊಂಬರ್ಬೇಕು. ತೋರಿಸ್ತೀನಿ ರೀ. ನೋಡಿ, ಈ ಥರ ನಾವು ಇದನ್ನು ನೈಸ್ ಹಂಗೆ ರುಬ್ಕೊಂಬರ್ಬೇಕು. ನಾವು ಇದನ್ನು ಇಮಿಡಿಯೇಟ್ಲಿ ಮಾಡ್ಕೋಬೋದು ಅಥವಾ ಹಿಟ್ಟು ರೆಡಿ ಮಾಡ್ಕೊಂಬರ್ಬೇಕು. ನಾವು ಅಕ್ಕಿ ತೊಳೆದು ಅಕ್ಕಿ ಒಣಗಿ ಹಾಕಿ, ಮತ್ತು ಕಡಲೆಬೇಳೆ ತೊಳೆದು ಕೊಡ್ ಕಡಲೆಬೇಳೆನ ಒಣಗಿ ಹಾಕಿ ಅವನ್ನೆಲ್ಲ ಕಡಲೆಬೇಳೆ ಮತ್ತು ಹುರಿಗಡಲೆ ಇವನ್ನೆಲ್ಲ ಹುರ್ಕೊಂಡು ಗಿರಣಿಗೆ ನಾವು ಹಿಟ್ಟನ್ನು ಮಾಡಿಸ್ಕೊಂಬಂದು ಒಂದು ಡಬ್ಬದಲ್ಲಿ ಇಟ್ಕೋಬೋದು. ಈಗ ನಾನು ಇನ್ಸ್ಟಂಟ್ ಚಕ್ಲಿನ ಮಾಡ್ತಾಯಿದ್ದೀನಿ ನೋಡಿ. ಮನೆಯಲ್ಲಿರುವ ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು ಮತ್ತು ಹುರಿಗಡಲೆ ಹುರಿಗಡಲೆ ಮತ್ತು ಈ ಉದ್ದಿನ ಬೇಳೆನ ಹುರ್ಕೊಂಡ ಈ ಥರ ಜರಡಿ ಹಾಕೊಂಡ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಬೇಕು ಇದನ್ನು ನಾವು ಕೈಲೇ. ಎಲ್ಲ ಹಿಟ್ಟು ಹದವಾಗಿ ಮಿಕ್ಸ್ ಆಗೋ ಥರ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಮತ್ತು ಉದ್ದಿನಬೇಳೆ ಹಿಟ್ಟು. ಈಗ ನಾವು ಇನ್ಸ್ಟಂಟ್ ಮಾಡ್ಕೋತಾವಂದ್ರೆ ಈ ಥರ ನಾವು ರೆಡಿ ಮಾಡ್ಕೊಂಡನು ಒಂದಷ್ಟು ಹಿಟ್ಟು ರೆಡಿ ಮಾಡ್ಕೊಂಡು ಇಟ್ಕೊಂಡ್ರು ಬರುತ್ತೆ ನೋಡಿ. ಚೆನ್ನಾಗಿ ಹಿಟ್ಟು ಮಿಕ್ಸ್ ಆಗಿದೆ. ಈಗ ಈಗ ಗಮ್ಮಂತ ವಾಸನೆನೂ ಬರ್ತಾ ಇದೆ, ಕೊತ್ತಂಬರಿ ಕಾಳು ಮತ್ತು ಜೀರಿಗೆ ವಾಸನೆನೂ. ಈಗ ಇದಕ್ಕೆ ನಾವು ನೋಡಿ, ನಾನು ನಾಲ್ಕು ಬಟ್ಲೆ ಹಿಟ್ಟು ತೊಗೊಂಡನಂದರೆ ಎರಡು ಎರಡು ಸ್ಪೂನ ಅಚ್ಚ ಖಾರದ ಪುಡಿ, ಒಂದು ಸ್ಪೂ ಒಂದು ಸ್ಪೂನು ಅರಿಶಿನ ಪೌಡರು. ನಿಮಗೆ ಇನ್ನೊಂದು ಸ್ವಲ್ಪ ಖಾರ ಬೇಕಂದರೆ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳಿ. ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದೂವರೆ ಸ್ಪೂನ್ ಹಾಕ್ಕೊಳ್ಳಿ, ಚೆನ್ನಾಗಿರತ್ತೆ ಅಳತೆ ಪ್ರಕಾರ. ಖಾರ ಇನ್ನೂ ಸ್ವಲ್ಪ ಸ್ವಲ್ಪ ಜಾಸ್ತಿ ಬೇಕಂದರೆ ಖಾರ ಹಾಕ್ಕೊಳ್ಳಿ. ಮತ್ತು ಬಿಳಿ ಎಳ್ಳನ್ನ ಹಾಕೋತಾ ಇದ್ದೀನಿ. ಮತ್ತು ಇದಕ್ಕೆ ಸ್ವಲ್ಪ ಅಜ್ವಾನ, ಅಜ್ವಾನ್ ಹಾಕೋದ್ರಿಂದ ಹೊಟ್ಟೆ ಗ್ಯಾಸ್ ಹಿಡಿಯೋದಿಲ್ಲ ಅಂಥೇಳಿ ನಾನು ಇದನ್ನು ಹಾಕೊಂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ನಾವು ಕೈಲೇನೂ ಮಿಕ್ಸ್ ಮಾಡ್ಕೋಬಹುದು ಅಥವಾ ಒಂದು ಸ್ಪೂನ್ಲೇನೂ ನಾವು ಮಿಕ್ಸ್ ಮಾಡ್ಕೋಬೇಕು.
ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದನ್ನು ನಾವು ಒಂದು ಡಬ್ಬದಲ್ಲಿ ಜೋಡಿಸಿಟ್ಕೊಂಡ್ರೆ ಯಾವಾಗ ಬೇಕು ಅವಾಗ ಇನ್ಸ್ಟೆಂಟಾಗಿ ಮಾಡ್ಕೊಂಡು ನಾವು ತಿನ್ಬೋದು ಚಕ್ಲಿನ. ಜಾಸ್ತಿ ಬೇಕಂದರೆ ಜಾಸ್ತಿ ಮಾಡ್ಕೊಳ್ಳಿ. ಡಬ್ಬದಾಗ ಈ ಥರ ರೆಡಿ ಮಾಡ್ಕೊಂಡು ಇಟ್ಕೊಂಡ್ರೆ ಯಾವಾಗ ಬೇಕು ಎರಡರಿಂದ ಮೂರು ತಿಂಗಳು ಈ ಹಿಟ್ಟನ್ನು ನಾವು ಯೂಸ್ ಮಾಡ್ಕೋಬೋದು. ಅಥವಾ ಇನ್ನೊಂದು ಥರ ಅಕ್ಕಿ ತೊಳೆದು ಆ ಥರನೂ ಹಿಟ್ಟು ಮಾಡ್ಕೊಳ್ಬೋದು ನೀವು. ನೋಡಿ, ಈಗ ಹಿಟ್ಟು ರೆಡಿಯಾಗಿದೆ. ಇದಕ್ಕೆ ನಾನು ಈಗ ಇದಕ್ಕೆ ಏನೇನು ಹಾಕ್ಬೇಕಂತ ಹೇಳ್ತೀನಿ ನೋಡಿ. ಹಿಟ್ಟು ಚೆನ್ನಾಗಿ ರೆಡಿಯಾಗಿದೆ ಈಗಿದು. ಈಗ ಹಿಟ್ಟನ್ನೇ ಎಷ್ಟು ಚೆನ್ನಾಗಿ ವಾಸನೆನೂ ಬರ್ತಾಯಿದೆ ನೋಡಿ. ಈಗ ನಾನೀಗ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಇದಕ್ಕೆ ಒಂದೇ ಒಂದು ಸ್ಪೂನ್ ತುಪ್ಪ ಅಥವಾ ಬೆಣ್ಣೆ ತೊಗೊಳ್ಳಿ. ಇದು ತುಪ್ಪ ಜಾಸ್ತಿ ಆಗಿದೆ, ಇದು ಮೂರರಿಂದ ನಾಲ್ಕು ಸ್ಪೂನ್ ಇದೆ. ಒಂದೇ ಒಂದು ಸ್ಪೂನ್ ತುಪ್ಪ ಅಥವಾ ಒಂದು ಸ್ಪೂನ್ ಬೆಣ್ಣೆ ಅಥವಾ ಕಾಶ್ ಹಾಸಿದ ಎಣ್ಣೆ. ಇದು ಚೆನ್ನಾಗಿ ಆರಬೇಕೀಗ. ಆರಿ ಆದಮೇಲೆ ಹಿಟ್ಟಿಗೆ ಹಾಕೋಬೇಕು ನಾವು. ಹೀಗೆ ಬಿಸಿ ಹಾಕಿದರೆ ಎಣ್ಣೆಯಲ್ಲಿ ನಾವು ಚಕ್ಲಿ ಬಿಡ್ತಿರ್ತೀವಲ್ಲ, ಅವಾಗ ಚಕ್ಲಿ ಒಡೆಯೋ ಸಾಧ್ಯತೆ ಇರುತ್ತೆ ನೋಡಿ. ಒಂದೇ ಒಂದು ಸ್ಪೂನು ತುಪ್ಪ, ಬೆಣ್ಣೆ ಅಥವಾ ಎಣ್ಣೆ ಹಾಕೊಂಡು ಒಂದು ಸ್ಪೂನ್ಲೆ ಅಥವಾ ಕೈಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಥವಾ ಎಲ್ಲನೂ ಎಣ್ಣೆ ಎಣ್ಣೆ ಅಥವಾ ತುಪ್ಪ ಎಲ್ಲ ಕಡೆಯೂ ತಾಗುವ ಹಾಗೆ ನಾವು ಈ ಥರ ಕೈಲೇ ಮಿಕ್ಸ್ ಮಾಡ್ಕೊಂಡು ಈ ಥರ ಹಿಟ್ಟನ್ನು ತಿಕ್ಕೋಬೇಕು. ಇವಾಗ ನೋಡಿ, ಉಪ್ಪು ಖಾರ ಎಲ್ಲನೂ ಕಲರನ್ನು ಚೇಂಜ್ ಆಗತ್ತೆ ನೋಡಿ. ಒಂದು ಸ್ಪೂನ್ ಎಣ್ಣೆ ಹಾಕೋದ್ರಿಂದ ಒಂದು ಈ ಥರ ನಾವು ಕೈಯಲ್ಲಿ ಹಿಡ್ರೆ ಗಾಳಿ ಆಡ ಆಡ್ದಂಗೆ ಮುಟ್ಟಿಗೆ ಹಾಕಬೇಕು ಇದು ಹಿಟ್ಟು. ಈ ಹಿಟ್ಟು ಚೆನ್ನಾಗಿ ರೆಡಿಯಾಗಿದೆ, ಕಲರು ಚೇಂಜ್ ಆಗಿದೆ ನೋಡಿ. ನಾನು ಈ ಅಳತೆಗೆ ಇದೇನು ನಾನು ನಾಲ್ಕು ಬಟ್ಲ ಹಿಟ್ಟು ತೊಗೊಂಡಿದ್ದೀನಲ್ಲ, ಇದು ನಾನು ಮೂರು ಬಟ್ಲ ನೀರು ತಗೋತಾ ಇದ್ದೀನಿ. ಈ ನೀರು ಕರೆಕ್ಟಾಗಿ ಮೆಜರ್ಮೆಂಟ್ ಇದೆ ನೋಡಿ. ಈ ನೀರು ನಾವೀಗ ಒಲೆ ಮೇಲಿಟ್ಟು ಸ್ವಲ್ಪ ಸ್ವಲ್ಪ ಕಾಸ್ಕೊಳ್ಬೇಕು. ಈ ಗುಳ್ಳೆ ಥರ ಬರೋ ಥರ ಜಾಸ್ತಿ ನೀರನ್ನು ಕಳಕಳ ಕಾಸ್ಕೋಬೇಡ್ದು. ಅದರದಿಂದನೂ ಹಿಟ್ಟು ಮಿದುವಾಗಿ ಎಣ್ಣೆಯಲ್ಲಿ ಒಡೆಯೋ ಚಾನ್ಸಸ್ ಇರುತ್ತೆ ನೋಡಿ. ಈ ಥರ ಸ್ವಲ್ಪ ಗುಳ್ಳೆ ಥರ ಬರೋ ಥರ ಆದರೆ ಸಾಕು. ಹಸಿ ಹಿ ಹಸಿ ನೀರನ್ನು ಹಾಕೋಬೇಡಿ, ಆರಿದ ನೀರನ್ನು ಸ್ವಲ್ಪ ಕಾ ಕಾಸಿದ್ದು ಗುಳ್ಳೆ ಥರ ಬರ್ತಾ ಇರಬೇಕು ಮೇಲ್ಗಡೆ, ಆವಾಗ ಆಫ್ ಮಾಡ್ಕೊಳ್ಳಿ. ನೋಡಿ, ಈಗ ನಾವು ಇದನ್ನು ಎಲ್ಲ ಮಿಕ್ಸ್ ಮಾಡ್ಕೊಂಡು ಈಗ ಕೈಲೇ ಇದನ್ನು ನಾವು ಗಟ್ಟಿಂಗೆ ನಾದ್ಕೊಳ್ಬೇಕು. ಭಾಳ ಗಟ್ಟಿ ಒಣ ಒಣನೂ ಇರಬಾರ್ದು, ತಿಳುವನೂ ಇರಬಾರ್ದು ದೋಸೆ ಹಿಟ್ಟು ಥರ. ತೋರಿಸ್ತೀನಿ ರೀ ನಾನೆಲ್ಲ ಹಿಟ್ಟನ್ನ ನಾದಿ ನಿಮ್ಗೆ. ಚೆನ್ನಾಗಿ ಕೈಲೇ ತಿಕ್ಕಿ ತಿಕ್ಕಿ ಇದನ್ನು ಹಿಟ್ಟನ್ನು ನಾದ್ಕೊಳ್ಬೇಕು ನೋಡಿ. ಇರಿ, ನಾನೆಲ್ಲನೂ ಹಿಟ್ಟು ಒಮ್ಮೆ ಈ ಥರ ಗಟ್ಟಿ ಇರಬಾರ್ದು. ಹಿಟ್ಟು ಮೃದುವಾಗಿ ನಾವು ಚೆನ್ನಾಗಿ ನಾದ್ಕೊಳ್ಬೇಕು ಇದನ್ನು. ಅದು ಭಾಳ ಗಟ್ಟಿನೂ ಇರಬಾರ್ದು, ತಿಳುವನೂ ಇರಬಾರ್ದು. ನೋಡಿ, ನಾನು ಹಿಟ್ಟನ್ನು ನಾದ್ಕೊಂಡು ತೋರಿಸ್ತೀನಿ. ಈ ಹಿಟ್ಟಿನ ಅಳತೆನೂ ಚೆನ್ನಾಗಿದ್ರೇ ಚಕ್ಕುಲಿ ಚೆನ್ನಾಗಿ ಬರುತ್ತೆ, ಇಲ್ಲದಿದ್ದರೆ ಎಣ್ಣೆಯಲ್ಲಿ ಹಾಕಿದ ತಕ್ಷಣ ಬಾಯಿ ಬಿಡೋ ಚಾನ್ಸಸ್ ಇರುತ್ತೆ, ಹಿಂಗೆಲ್ಲ ಅರಳಿದಂಗೆ ಆಗತ್ತೆ. ಸೋಡಾ ಅದು ಹಾಕ್ಲಿಕ್ಕೆ ಹೋಗಬೇಡಿ. ಹೀಗೆ ಮಾಡಿದರೆ ಎಷ್ಟು ಚೆನ್ನಾಗಿ ಬರುತ್ತೆ, ಗರಿ ಗರಿಯಾಗಿ ಕಟಮ್ ಕುಟಮಾಗಿ. ಯಾಕಂದರೆ ಉದ್ದಿನಬೇಳೆ ಹಾಕಿರ್ತೀವಿ ಮತ್ತು ಕ ಪುಟಾಣಿ ಪೌಡರ್ ಹಾಕಿರ್ತೀವಿ, ಕಡಲೆ ಹಿಟ್ಟಿದೆ ನೋಡಿ. ನಾನು ಒಂದು ಸ್ವಲ್ಪ ಸ್ವಲ್ಪ ಹಿಟ್ಟನ್ನ ಅದ್ಕೊಂಡ ತೋರಿಸ್ತೀನಿ ನಿಮಗೆ.
ಭಾಳ ಗಟ್ಟಿನೂ ಇರಬಾರ್ದು ಮತ್ತು ಭಾಳ ತೆಳುವನೂ ಇರಬಾರ್ದು ಇದು ಹಿಟ್ಟು. ಗಟ್ಟಿ ಆದ ಗಟ್ಟಿ ಗಟ್ಟಿ ಇದ್ರೆ ನಾವೇನು ಚಕ್ಕಲಿ ಒಳ ಒಳಗೆ ಹಾಕೋತವಲ್ಲ ಅವಾಗನೂ ಅವು ಉದುರೋ ಚಾನ್ಸಸ್ ಇರುತ್ತೆ ಗಟ್ಟಿ. ನೋಡಿ, ನಾನು ಇನ್ನೊಂದು ಸ್ವಲ್ಪ ನೀರು ಹಾಕೊಂಡ ಚೆನ್ನಾಗಿ ಈ ಹಿಟ್ಟನ್ನು ನಾದ್ಕೊಳ್ಬೇಕು. ಚಕ್ಕಲಿ ಒಳಗೆ ಹಾಕೋ ಮುಂದೆ ಒಮ್ಮೊಮ್ಮೆ ಈ ಥರ ಹಿಟ್ಟನ್ನು ಸ್ವಲ್ಪ ಸ್ವಲ್ಪ ತೊಗೊಂಡು ಹಿಟ್ಟು ನಾದ್ಕೊಳ್ಳಿ. ನೋಡಿ, ಈ ಥರ ಹಿಟ್ಟು ಹಾಕೋದ್ರಿಂದ ನಾವು ಚಕ್ಕಲಿ ಒಳ ಒಳ್ಳೊಳಗೆ ಹಾಕುವಾಗ ಚಕ್ಕಲಿ ಒತ್ತಿರ್ತೇವಲ್ಲ ಅವಾಗ ಅವು ಮುರಿಯೋದಿಲ್ಲ. ನೋಡಿ, ನಾನೀಗ ಎಣ್ಣೆ ಕಾಯ್ಲಿಕ್ಕೆ ಇಡ್ತೀನಿ. ಎಣ್ಣೆ ಚೆನ್ನಾಗಿ ಕಾಯ್ದಿರಬೇಕು ಇದಕ್ಕೆ ಚಕ್ಕಲಿ ಬಿಡುವಾಗ ನಾವು. ಈಗ ನೋಡಿ, ನಾನು ಕಟ್ಟಿಗೆ ಒಳ್ಳನ್ನ ತೊಗೊಂಡಿದ್ದೀನಿ, ಚಕ್ಕಲಿ ಒಳ್ಳು. ಇದಕ್ಕೆ ಸ್ವಲ್ಪ ಮತ್ತು ಚಕ್ಕಲಿ ಒಳ್ಳಿಗೆ ಸ್ವಲ್ಪ ಎಣ್ಣೆ ಸವರ್ಕೋಬೇಕು. ನೋಡಿ, ಚಿಕ್ಕ ಚಕ್ಕಲಿ ಬಿಲ್ಲೆಗನು ಸ್ವಲ್ಪ ಎಣ್ಣೆ ಸವರ್ಕೊಂಡು ನಮ್ಮ ಕೈ ಮುಷ್ಟಿಗೆಯಲ್ಲಿ ಇಷ್ಟು ಎಷ್ಟಾಗತ್ತೆ ಅಷ್ಟು ಅಳತೆ ಎಷ್ಟು ತ್ರಿಪೋರ್ತ್ ಇರುತ್ತೆ ನಾವು ಸ್ವಲ್ಪ ಚಕ್ಕಲಿ ಹಾಕಿ ಒತ್ತಲಿಕ್ಕೆ ಬರುವಂಗೆ ನಾವು ಹಿಟ್ಟನ್ನು ಸ್ವಲ್ಪ ತಗೋಬೇಕು. ನೋಡಿ, ಈಗ ಚೆನ್ನಾಗಿ ಚಕ್ಕಲಿ ಹೆಂಗೆ ಬರುತ್ತೆ ನೋಡಿ. ಒಂದು ಎರಡು ಮೂರು ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಮಾಡ್ಕೊಳ್ಳಿ. ನಾನು ನೋಡಿರಿ ಇದು ಮೀಡಿಯಮ್ ಸೈಜು ಮಾಡಿ ತೋರಿಸಿದ್ದೀನಿ, ಒಂದು ಅದಕ್ಕಿಂತ ಚಿಕ್ಕ ಸೈಜು ಮಾಡಿ ತೋರಿಸಿದ್ದೀನಿ. ನಿಮ್ಗೆ ಒಂದೇ ಅಳತೆ ಬೇಕಂದರೆ ಒಂದೇ ಅಳತೆ ಮಾಡ್ಕೊಳ್ಳಿ. ನೋಡಿ, ಇದಕ್ಕೆ ಚಿಕ್ಕದು ಬೇಕಂದರೆ ಇದಕ್ಕೆ ಚಿಕ್ಕದನ್ನು ಮಾಡ್ಕೊಳ್ಳಿ. ದೊಡ್ಡದು ಬೇಕತ್ವಾ ಲಕ್ಷ್ಮೀ ನೈವೇದ್ಯಕ್ಕದು ಬೇಕಂದರೆ ದೊಡ್ಡದನ್ನು ಮಾಡ್ಕೊಳ್ಬೋದು. ನೋಡಿ, ನಾನು ಈಗ ದೊಡ್ಡ ಚಕ್ಲಿನ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ ಚಕ್ಲಿನ ಈ ಥರ ಪ್ಲಾಸ್ಟಿಕ್ ಕವರ್ ಮೇಲೆ ನೀವು ಹಾಕೋಬೋದು. ಎಣ್ಣೆ ಕವರ್ ಇರುತ್ತೆಲ್ಲ ಆ ಕವರ್ ಮೇಲೆ. ನೋಡಿ, ಈಗ ಎಣ್ಣೆ ಚೆನ್ನಾಗಿ ಕಾದಿದೆ ಇಲ್ಲ ಅಂಥೇಳಿ ಚೆಕ್ ಮಾಡಬೇಕು. ಒಂದು ಸ್ವಲ್ಪ ಹಿಟ್ಟನ್ನು ಹಾಕಿದರೆ ಅದು ಈ ಥರ ಮೇಲ್ಗಡೆ ಬರುತ್ತೆ. ನೋಡಿ, ಚೆನ್ನಾಗಿ ಕಾದಿರ್ಬೇಕು ಎಣ್ಣೆ ಇದಕ್ಕೆ. ನೋಡಿ, ಈಗ ನಾನು ಚಕ್ಲಿನ ತಗೋತೀನಿ. ಚೆನ್ನಾಗಿ ಕಾದಿದೆ ಎಣ್ಣೆ. ಈಗ ನೋಡಿ, ಚಕ್ಲಿನ ನಾವು ಈ ಥರ ಎಣ್ಣೆ ಪ್ಯಾಕೆಟ್ ನೋಡಿ ಗಟ್ಟಿಯಾಗಿ ಹಿಡ್ಕೊಂಡು ಇವನ್ನ ಒಂದೊಂದು ನಾವು ಎಣ್ಣೆಯಲ್ಲಿ ಬಿಡಬೇಕು. ಇವಾಗ ನಾವು ಉರಿನ ಮಧ್ಯಮ ಉರಿ ಇಟ್ಕೋಬೇಕು. ನೋಡು, ಒಂದಾದ್ಮೇಲೆ ಒಂದು ನಾವು ಈ ಥರ ಹಾಕೊಂಡು ಚೆನ್ನಾಗಿ ಕಡಿಮೆ ಮಧ್ಯಮ ಉರಿಯಲ್ಲಿ ಇದನ್ನು ನಾವು ಫ್ರೈ ಮಾಡ್ಕೊಳ್ಬೇಕು. ನೋಡಿ, ತಾವೇ ಮೇಲ್ಗಡೆ ಬರುತ್ತೆ ಎಣ್ಣೆ ಕಾದರೆ. ನೋಡಿ, ಹಿಟ್ಟಿಗೆ ನಾವು ಸೋಡಾ ಅದು ಹಾಕಿದರೆ ಎಣ್ಣೆಯಲ್ಲಿ ಎಣ್ಣೆ ಎಲ್ಲ ಒಡೆದು ರಾಡಿ ಆಗೋ ಚಾನ್ಸಸ್ ಇರುತ್ತೆ. ನಾವು ಸೋಡಾ ಹಾಕಬಾರ್ದು. ಮತ್ತು ಎಣ್ಣೆನ ಜ ಹಿಟ್ಟು ನಾದುವಾಗ ಸ್ವಲ್ಪ ಸ್ವಲ್ಪ ಹಾಕೋಬೇಕು. ನೋಡಿ, ಚಕ್ಲಿ ಎಷ್ಟು ಚೆನ್ನಾಗಿ ಬಂದಿದೆ, ಗರಿ ಗರಿಯಾಗಿ ಕ್ರಿಸ್ಪಿಯಾಗಿ ಬಾಯಲ್ಲಿಟ್ಟರೆ ಕರಗೋ ಥರ ಎಣ್ ಚಕ್ಲಿ ರೆಡಿಯಾಗಿದೆ. ಈಗ ನಾನು ದೊಡ್ಡ ಸೈಜ್ ಮಾಡಿದ್ದನ್ನು ಹಾಕಿ ತೋರಿಸ್ತೀನಿ ನೋಡಿ. ಎರಡು ಮೂರು ಸಲ ನಿಮ್ಗೆ ಹಾಕಿ ಒಂದೇ ಒಂದು ಸ್ಪೀಡಲ್ಲಿ ತೋರಿಸ್ತೀನಿ ನೋಡಿ. ದೊಡ್ಡದನ್ನು ಹಾಕೋಬೋದು ನೀವು. ನಾನು ನೈವೇದ್ಯಕ್ಕೆ ಲಕ್ಷ್ಮೀ ನೈವೇದ್ಯಕ್ಕೆ ಅಂತ ಮಾಡಿದ್ದೆ, ಇಷ್ಟೇ ಮಾಡಿ ತೋರಿಸ್ತಾ ಇದ್ದೀನಿ. ನನ್ನ ಕ್ಯಾಮ್ರಾ ಲೋ ಕ್ಯಾಮ್ರಾ ತೋರಿಸ್ತಾ ಇದೆ, ನಾನು ಇಷ್ಟೇ ಮಾಡಿ ತೋರಿಸ್ತೀನಿ ನೋಡಿ ಒಂದೇ ಸ ಇದಕ್ಕೇ. ನೋಡಿ, ಚೆನ್ನಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಇದೇ ಅಳತೆಯಲ್ಲಿ ಮಾಡಿ ಒಂದು ಸಲ ಟ್ರೈ ಮಾಡಿ ನೋಡಿ. ಎಣ್ಣೆ ಕಡಿಮೆ ಹಾಕ್ಕೊಳ್ಳಿ, ಹಿಟ್ಟನ್ನು ಚೆನ್ನಾಗಿ ನಾದ್ಕೊಳ್ಳಿ, ಚಕ್ಲಿ ರೆಡಿ ಆಗುತ್ತೆ. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.